ಓಂ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥ ಜಯ ಚ ಪಾರ್ವತಿ. ಓಂ ದಾನಂ ಭವತ ದಾನಂ ಗುಣತ ಸಾವಿರ ಕರವಾವಹ ತೇಜಸ್ವಿನಾಮತೀತಮಸ್ತ ಸಾವಿತ್ರಿ ಶ್ರಾವಃ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖೀ ಭವಂತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಈ ದಿನ ನಿಜವಾಗ್ಲೂ ನಮ್ಮ ಪಾಲಿಗೆ ಏನು ಈ ಅರಿಶಿನ ಮತ್ತು ಕುಂಕುಮ ಬಣ್ಣದ ಶಾಲುವ, ಏನು ಕನ್ನಡಮ್ಮನ ಶಾಲುವನ್ನ ನಾವು ಏನು ಹಾಕ್ಕೊಂತೀವಿ, ಈ ಹಾಕುವಂಥ ಎಲ್ಲ ಜನಕ್ಕೂ ಶುಭ ದಿನ ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ಈ ದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬವನ್ನ ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ತಯಾರಿಗಳು ಮಾಡಿಕೊಂಡ್ರೆ, ಅವ್ರಿಗೆ ನಿನ್ನೆ ನಾವೊಂದು ಫೋನ್ ಕಾಲ್ ಮುಖಾಂತರ ಸಂಪರ್ಕಿಸಿದಾಗ ಅವ್ರು ಹೇಳ್ತಾರೆ, ನಮ್ಮ ಹುಟ್ಟುಹಬ್ಬನ ನೀವು ಮಾಡೋದಲ್ಲ, ನನ್ನ ಹುಟ್ಟುಹಬ್ಬವನ್ನ ನಾಡಿನ ಜನತೆಗೋಸ್ಕರ ನಾನು ಮಾಡ್ಕೊಂತ ಇದ್ದೀನಿ. ಎಲ್ಲಿ ಅಂತಂದ್ರೆ ಹುಬ್ಬಳ್ಳಿ, ಗದಗ, ನರಗುಂದ. ಇಲ್ಲಿಂದ ಗದಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ರೈತರ ಪರವಾಗಿ ಒಂದು ತೊಂಬತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ಕಳಸಾ ಬಂಡೂರಿ, ಎತ್ತಿನಹೊಳೆ ಮತ್ತು ಏನು ಏನು ನಮ್ಮ ಗೋ ಏನು ನಮ್ಮ ಗೋವಾ ಸರ್ಕಾರ ಹಾಗೂ ತಮಿಳುನಾಡು ಸರ್ಕಾರಗಳು ಏನು ಖ್ಯಾತೆ ತೆಗೆದು ನಮ್ಮ ಕರ್ನಾಟಕದ ನೀರಾವರಿ ಯೋಜನೆಗಳನ್ನ ತಡೆ ಹಿಡಿದಿದ್ದಾವೆ. ಈ ಒಂದು ನೀರಾವರಿ ಯೋಜನೆಗಳು ರೈತರ ಆಸೆ, ರೈತರ ಬದುಕನ್ನ ಬದಲಾವಣೆ ಮಾಡುವಂತ ಯೋಜನೆಗಳನ್ನ ಜಾರಿಗೆ ತರಬೇಕು ಅಂತೇಳಿ ಸುಮಾರು ಒಂದು ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ಹುಬ್ಬಳ್ಳಿಯಿಂದ ಗದಗ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ. ಅವ್ರು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದು ಬಿಟ್ಟು ಇವತ್ತು ರೈತರ ಪರವಾಗಿ ಒಂದು ಪಾದಯಾತ್ರೆ ಮಾಡ್ತಿದ್ದಾರೆ ಅಂತಂದ್ರೆ ಈ ನಾಡಿನ ಬಗ್ಗೆ ಅವ್ರಿಗಿರುವಂತಹ ಕಾಳಜಿ ಅಂತ ಅನ್ನೋದನ್ನ ನಾವು ಈ ದಿನ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಹೋರಾಟಗಾರರು ಇರ್ತಾರೆ, ಆದ್ರೆ ಈ ಒಂದು ನಾಡಿನ ಶ್ರೇಯಸ್ಸನ್ನ ಕೋರಿ ಹೋರಾಟ ಮಾಡಿಕೊಂಡು ಅವರು ಪಾದಯಾತ್ರೆ ಮಾಡ್ದಿರೋದ್ರು ಮನೆಯಲ್ಲಿ ಕೂತ್ಕೊಂಡಿದ್ರು. ಎಲ್ಲರೂ ಬಂದು ಒಳ್ಳೆ ಒಳ್ಳೆ ಆ ಅಧಿಕಾರಿಗಳು, ಒಳ್ಳೆ ಒಳ್ಳೆ ರಾಜಕಾರಣಿಗಳು ಬಂದು ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರ್ತಾ ಇದ್ರು.
ದೇತ ಅಂತೀರ ದೇತ ಅಂತೀಯ ಏಯ್ ದೇತ ಅಂತೀರ ದೇತ ಅಂತ
ಆದ್ರೆ ಅವರು ಆ ಒಂದು ಅವ್ರ ಶುಭಾಶಯಗಳನ್ನ ಸ್ವೀಕರಿಸೋದಕ್ಕಿಂತ ನಾಡಿನ ಜನತೆಯ ಒಳಿತನ್ನ ಬಯಸಿ ಪಾದಯಾತ್ರೆ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ನಾವು ಮುಳಬಾಗಲ್ ತಾಲೂಕಿನ ಜನತೆ ಅವ್ರಿಗೆ ಏನನ್ನ ಸಮರ್ಸ ಸಮರ್ಪಣೆ ಮಾಡಬೇಕು ಅಂತೇಳಿ ಈ ದಿನ ಈ ಕಲ್ಮಶವಿಲ್ಲದ ಮನಸ್ಸುಗಳು, ನಾಡಿನ ನಾಡಿನಲ್ಲಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಯೋಚನೆ ಕೂಡ ಮಾಡದೇ ಇರುವಂತಹ ಮನಸ್ಸುಗಳು, ಅಂಗವಿಕಲರು, ಬುದ್ಧಿಮಾಂದ್ಯ ಮಕ್ಕಳಿಗೆ ಮಕ್ಕಳ ಮಕ್ಕಳಿಗೆ ಅವರ ಹೆಸರಿನಲ್ಲಿ ಒಂದು ಹತ್ತು ಜನಕ್ಕೆ ಊಟ ಹಾಕಿ ಅವರ ಅವರಿಗೆ ಒಂದು ಸಿಹಿಯನ್ನ ಹಂಚಿ ಅವರ ಜನ್ಮದಿನಕ್ಕೆ ಒಂದು ಅರ್ಥಪೂರ್ಣವಾದ ಒಂದು ಅರ್ಥವನ್ನ ಕಲ್ಪ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ದಿನ ನಾವಿಲ್ಲಿ ಸಾರ್ಕ್ ಸಂಸ್ಥೆಯ ಒಂದು ಬುದ್ಧಿಮಾಂದ್ಯ ಮಕ್ಕಳ ಆಶ್ರಮಕ್ಕೆ ಬಂದು ಆ ಅವರಿಗೆ ನಾವು ಇವ್ರ ಮುಖಾಂತರ ಭಗವಂತನಲ್ಲಿ ಬೇಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಅವ್ರಿಗೆ ಭಗವಂತ ಇನ್ನ ಒಳ್ಳೆಯದನ್ನು ಮಾಡಿ ಆ ಜೀವನದಲ್ಲಿ ಪ್ರತಿಯೊಂದರಲ್ಲೂ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ಮುಳಬಾಗಲ್ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಹಾರೈಸುತ್ತೇವೆ.
ಅಣ್ಣ ದೇತ ಅಂತೀರ ದೇತ ಅಂತೀರ ದೇತ ಅಂತೀರ ಮಾಪ ಸಿಕ್ಕಿಂದ ಅಂತ ದೇತ ಅಂತೀರ aunty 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 ದೇತ ಅಂತೀರ ದೇತ ಅಂತ.